ಆಚಾರ್ಯರೇ, ನಾವು ಮಾತನಾಡುತ್ತೇವೆ ಕೋಳಗಳನ್ನ ಮುರಿಯುವುದರ ಬಗ್ಗೆ, ಹಳೆ ರೀತಿಗಳಿಂದ ಹೊರಗೆ ಬರುವುದರ ಬಗ್ಗೆ. ನೀವು ಹೇಳಿದ್ದೀರಿ ಗೀತಾ ಚರ್ಚೆಯಲ್ಲಿ ಕೃಷ್ಣ ಹೇಳುತ್ತಾರೆ, ನನ್ನ ಮಾತನ್ನ ಕೇಳು, ಇಲ್ಲವೇ ನನ್ನ ಮಾಯೆಯನ್ನ ಕೇಳು. ಹಾಗೆ ನಾವು ನಮ್ಮ ಬಂಧನವನ್ನ ಕಳೆಯುವ ಕರ್ಮಗಳನ್ನ ಮಾಡಬೇಕು ಎಂದು. ಹಾಗಾಗಿ ನನ್ನ ಪ್ರಶ್ನೆ ಏನೆಂದ್ರೆ, ನಮ್ಮ ಹತ್ತಿರ ಆ ಸ್ವಾತಂತ್ರ್ಯ ಆಯ್ಕೆ ಇದೆಯೋ ಆ ಕರ್ಮ ಮಾಡಲು, ಬಂಧನ ಬಿಡಿಸಿಕೊಳ್ಳಲು? ಯಾಕೆಂದ್ರೆ ಆ, ಅದನ್ನ ಮಾಡಿಸ್ತಾ ಇರೋದು ಕೃಷ್ಣರೇ ಅಲ್ಲವೇ? ಹಾಗಾದ್ರೆ ಈ ಪ್ರಶ್ನೆ ಕೇಳೋದೇ ವ್ಯರ್ಥ. ಯಾಕೆ ಕೇಳ್ತಾ ಇದ್ದೀರಾ? ನಿಮ್ ಬಳಿ ಚಾಯ್ಸ್ ಇಲ್ಲ ಅಂದ್ಮೇಲೆ? ಯಾರ ಹತ್ತಿರ ಆಯ್ಕೆ ಇಲ್ಲವೋ ಅವನು ಏನಾಗ್ತಾನೆ? ಅವನು ಇದಾಗ್ತಾನೆ. ಇದ್ರಂತೆ ನಾನು ಎತ್ತಿದೆ ಎದ್ದಿತು, ನಾನು ಬೀಳಿಸಿದೆ ಬಿತ್ತು. ಇದ್ರ ಬಳಿ ತನ್ನದೇ ಆದ ಆಯ್ಕೆ, ಅಸ್ತಿತ್ವ, ವಿಕಲ್ಪ, ಏಜೆನ್ಸಿ ಇಲ್ಲ. ಇದು ಪ್ರಶ್ನೆ ಕೇಳಿದ್ರೆ ನಾನು ಉತ್ತರಿಸ್ಲಾ? ನಾನೇಕೆ ಉತ್ತರಿಸ್ಬೇಕು? ಹೀಗಲ್ಲ ತಾನೆ? ಆಯ್ಕೆ ಇದೆ, ಆದ್ರೆ ಅದರ ಅಪಾಯ ಹೊರಬೇಕಾದೀತು ಎಂದು ನಾವು ಈ ರೀತಿ ನಟಿಸಲು ಬಯಸುತ್ತೇವೆ. ನಾನೇನ್ ಮಾಡ್ಲಿ, ನನ್ನ ಬಳಿ ಆಯ್ಕೆಯೇ ಇಲ್ಲ. ಅದೇ ನಾನೇನ್ ಮಾಡ್ತಾ ಇದ್ದೆ ದೇವದಾಸ, ನಾನು ಬಲವಂತದಲ್ಲಿದ್ದೆ, ನನ್ನ ಬಳಿ ಏನಿರ್ಲಿಲ್ಲ, ಆಯ್ಕೆ ಇರ್ಲಿಲ್ಲ ದೇವದಾಸ. ಯಾಕೆ ಪಾರಾಗ್ತಾ ಇದೀಯಾ? ಆಚಾರ್ಯರೇ, ನಾನು ಇಲ್ಲಿಯವರೆಗೆ ಬರುವುದು ಅಥವಾ ಯಾವುದೇ ಕರ್ಮ ಮಾಡ್ತಾ ಇರೋದು ಅಂದ್ರೆ ನಾನು ಕೇಳ ಬಯಸ್ತಾ ಇದ್ದೇನೆ, ಇದನ್ನ ಯಾರಾದ್ರೂ ಮಾಡಿಸ್ತಾ ಇದ್ದಾರೆಯೇ? ಅಂದ್ರೆ ನನ್ನ ಯಾರೂ ಮಾಡಿಸ್ತಾ ಇಲ್ಲ. ಈ ಮಾತನ್ನ ತಲೆಯಿಂದ ತೆಗೆದಾಕ್ಬಿಡಿ, ನಿಮ್ ಕೆಲಸ ಪರಮಾತ್ಮ ಮಾಡಿಸ್ತಿದ್ದಾನೆ, ಕೃಷ್ಣ ಮಾಡಿಸ್ತಾ ಇದ್ದಾನೆ ಅಂತ. ಅಕರ್ತ ಇದೆ, ಅಕರ್ತ ಅಕರ್ತ ಅಕರ್ತ, ಏನೇ ಆಗ್ತಾ ಇದ್ರು ಅದ್ ನೀನ್ ಮಾಡ್ತಾ ಇದೀಯ. ಈ ಸಕಲ ಪ್ರಪಂಚ ಮಾಯೆ ಹರಡಿರುವುದು ಮತ್ತು ಇದರ ಸೂತ್ರಧಾರಿ ನೀನ್ ಮಾತ್ರ, ಬೇರೆ ಯಾರು ಅಲ್ಲ. ಒಳಿತು ಮಾಡ್ತಾ ಇದ್ರೆ ನೀನ್ ಮಾಡ್ತಾ ಇದೀಯ, ಯಾರಿಗಾಗಿ ಮಾಡ್ತಾ ಇದೀಯಾ? ಕೇಡ್ ಮಾಡ್ತಾ ಇದ್ರೆ ನೀನ್ ಮಾಡ್ತಾ ಇದೀಯ, ಯಾರಿಗಾಗಿ ಮಾಡ್ತಾ ಇದೀಯಾ? ಸತ್ಯದಲ್ಲಿ ನೀನಿಲ್ಲ ಅಂದ್ರೆ ಯಾರಿಗಾಗಿ ಒಳ್ಳೇದು ಕೆಟ್ಟದು ಮಾಡ್ತಾ ಇರುವೆ ಮೂರ್ಖ? ಸತ್ಯದಲ್ಲಿ ಯಾರಿದ್ದಾರೆ? ಸತ್ಯ ಮಾತ್ರ, ಬೇರೆಯವರ ಅಸ್ತಿತ್ವವೇ ಇಲ್ಲ. ಆದ್ರೆ ನಿನ್ನ ಪಾಲಿಗೆ ನಿನ್ನ ಅಸ್ತಿತ್ವ ಇದೆ ತಾನೇ? ಹಾಗಾಗಿ ನಿನ್ನ ಮಾತು ನಾನೆಲ್ಲಿ ಮಾಡ್ತಾ ಇದ್ದೇನೆ ಅದು ಮಾಡಿಸ್ತಾ ಇದೆ, ಅಲ್ಲೇ ತಪ್ಪಾಗತ್ತೆ. ಅದು ನಿಮ್ಮಿಂದ ಏಕೆ ಮಾಡಿಸ್ತಾ ಇದೆ? ಅವನಿಗೋಸ್ಕರ ನೀವು, ಅವನಿಗೋಸ್ಕರ ನೀವು ಇಲ್ಲವೇ ಇಲ್ಲ. ನೀವು ಯಾರಿಗಾಗಿದ್ದೀರಿ? To whom do you exist? ಸತ್ಯ ಅದ್ವೈತ, ಅದನ್ ಬಿಟ್ಟು ಬೇರೆ ಯಾರಿಲ್ಲ. ನೀನ್ ಪ್ರಾರ್ಥನೆ ಯಾರಲ್ಲಿ ಮಾಡ್ತಾ ಇದೀಯಾ? ಯಾರಿಲ್ಲ, ಯಾರು ಇಲ್ವೇ ಇಲ್ಲ. ಅದಕ್ಕೆ ಪ್ರಾರ್ಥನೆ ಮಾಡುವಾಗ ಪದೇ ಪದೇ ತಿಳಿಸ್ತೇನೆ, ಉಪನಿಷತ್ ಸಮಾಗಮದಲ್ಲಿ ಎಲ್ಲಾ ಪ್ರಾರ್ಥನೆ ಸ್ವಯಂಗೋಸ್ಕರ ಮಾಡ್ಲಾಗುತ್ತೆ.
ಸತ್ಯಕ್ಕಾಗಿ ಸತ್ಯದ ವಿನಃ ಬೇರೆ ಏನೂ ಇಲ್ಲ. ಅದಕ್ಕೆ ಯಾವುದೇ ರುಚಿ ಇಲ್ಲ ನಿಮ್ಮ ಗದ್ದಲದಲ್ಲಿ ಬೀಳಲು. ಹೊಸ ಕೆಲಸ ಕೊಡ್ಸು, ಹಳೆ ಬ್ರೇಕಪ್ ಮಾಡಿಸು. ಈಗ ಹೇಳಿ ದೇವ್ರೇ ಇದೇನ್ ಮಾಡಿಸದೆ? ಅವನು ಏನ್ ಮಾಡ್ತಾನೆ? ಏನ್ ಮಾಡ್ತಾನೆ? ಏನು ಮಾಡೋದಿಲ್ಲ, ಏನು ಮಾಡೋದಿಲ್ಲ, ಏನು ಮಾಡೋದಿಲ್ಲ, ಏನು ಮಾಡೋದಿಲ್ಲ. ಅವನು ತನ್ನ ಮಾಯೆಯನ್ನ ಹರಿಬಿಟ್ಟಿದ್ದಾನೆ. ಅದು ಹೀಗೆ ಕೇಳ್ತಾರೆ, ಮಾಯೆ ಹರಿಬಿಟ್ಟಿದ್ದ ಎಂದು. ನಮಗ್ ಗೊತ್ತಿರ್ಲಿ ಮಾಯೆಯ ಹೊರಗೆ ಹೋಗಲು ಸಾಧ್ಯವಿದೆ ಎಂದು. ನಮಗೆ ತಿಳಿದಿರ್ಲಿ ಮಾಯೆಯ ಮೇಲೆಯೂ ಏನೋ ಇದೆ ಎಂದು. ಇಲ್ಲದಿದ್ದರೆ ನಾವು ಹೆದರ್ತೇವೆ, ಮಾಯ ಇಷ್ಟೊಂದು ದೊಡ್ಡದಿದೆ, ಇದನ್ನ ಹೇಗೆ ಗೆಲ್ಲೋದು? ಅವಾಗ ನಾವೇನ್ ಹೇಳ್ತೀವಿ, ಅವರು ಮಾಯಾಪತಿ ಎಂದು. ಕೃಷ್ಣ ಹೇಳ್ತಾರೆ, ನನ್ನ ಮಾಯ ಮಮ್ಮಾಯ. ನೀವು ವಿಶ್ವಾಸವಿಡಿ, ಮಾಯೆಗೂ ಒಬ್ಬ ಇದ್ದಾನೆ ಎಂದು ಹೆದರಬೇಡಿ. ಹ್ಮ್ ಆದ್ರೆ ಈ ನಿಮ್ಮ ನಿರಂತರ ಪ್ರತಿದಿನದ ಚಿಕ್ಕ ಪುಟ್ಟ ಪೇಚಾಟಗಳ ಮಧ್ಯೆ ಪರಮಾತ್ಮ ಕೃಷ್ಣರನ್ನ ಯಾಕೆ ತರ್ತೀರಿ? ತನ್ನ ತಪ್ಪು ತಾನೇ ಮಾಡಿದ್ದು. ಮತ್ತೆ ಹೇಳ್ತೀರಿ, ದೇವ್ರೇ ಇದೇನ್ ಮಾಡ್ಬಿಟ್ಟೆ, ಅವನು ಇದ್ರಲ್ಲಿ ಯಾಕೆ? ನಾನು ಈ ತರದ ದೇವರ ಚರಿತ್ರೆಗಳ ಬಗ್ಗೆ ಯೋಚಿಸ್ತೇನೆ, ತುಂಬಾ ನಗು ಬರುತ್ತೆ. ಯಾರ್ ನೀವು ಮಾಡಿಸುವುದನ್ನ ಮಾಡಲು ಉತ್ಸುಕನಾಗಿರ್ತಾನೆ, ಮಾತ್ ಮಾತಿಗೆ oh my god, oh my god, Prega news, oh my god. ಇವು ಅವನಿಗೇನ್ ಸಂಬಂಧ? ಚಹಾ ಬಿತ್ತು, ಓ ಮೈ ಗಾಡ್. ನೋವು, ಹೇ ದೇವ್ರೆ. ಹ ನೀವು ಎಂದರೆ ಜವಾಬ್ದಾರಿ. ಇಲ್ಲಿ ಸಿಲುಕಿದಿರಿ. ಇದಕ್ಕಾಗಿ ಒತ್ತಾಯಪೂರ್ವಕ ಬೇರೆಯವರನ್ನ ಮಧ್ಯೆ ತರ್ತೀರಿ. ಯಾವ್ದ್ರಿಂದ ತಪ್ಪಿಸ್ಕೊಳ್ಳಲು? ಜವಾಬ್ದಾರಿ. ನಾನಾಗೆ ಇಲ್ಲಿಗೆ ಬಂದಿಲ್ಲ, ನನಗೆ ಯಾವುದೋ ದೈವೀಯ ಪ್ರೇರಣೆ ನಿಮ್ಮಲ್ಲಿ ಬರುವಂತೆ ಮಾಡಿತು ಆಚಾರ್ಯರೇ. ಬರ್ದೇ ಇದ್ದಿದ್ರೆ ಚೆನ್ನಾಗಿತ್ತು. ಇದೆಂತ ಮಾತು? ನೀನ್ ನನಗೆ ಹೇಳ್ತಾ ಇದೀಯಾ ನೀನ್ ಇಲ್ಲಿಗೆ ಬಂದಿರುವೆ, ಆದ್ರೆ ನಿನ್ನ ಇಚ್ಛೆಯಿಂದ ಬಂದಿಲ್ಲ. ನನಗ್ ಸರಿ ಅನ್ಸುತ್ತ? ಛೀ. ಯಾರೋ ನಿನ್ನ ಭೇಟಿಗೆ ಬಂದ್ರು, ಡೇಟ್ ವೇಟ್ ಮಾಡ್ತಾ ಇರ್ಬೋದು. ಆಕೆ ಏನಾದ್ರೂ ನಾನು ಬಂದಿಲ್ಲ, ನನ್ನ ಅಣ್ಣ ಕಳಿಸಿದ್ದಾನೆ ಅಂದ್ರೆ ನಿನಗ್ ಹೇಗ್ ಅನ್ಸುತ್ತೆ? ನನಗ್ ಸರಿ ಅನ್ಸುತ್ತೆ ಇದನ್ ಕೇಳಿ? ನಾನಾಗಿಯೇ ಬಂದಿಲ್ಲ, ದಿವ್ಯ ಪ್ರೇರಣೆ ಇದನ್ನ ಮಾಡಿಸಿದೆ. ನಿಮ್ಮ ಸ್ವಂತ ಅಸ್ತಿತ್ವ ಶಕ್ತಿ ಇದೆಯೋ ಇಲ್ವೋ ನೀವು ಹೇಳ ಬಯಸ್ತೀರಿ. ಇಲ್ವೆಂದ್ಮೇಲೆ ನಿನ್ನ ಮಾತು ಮಾತಿಗೆ ಕಷ್ಟಬೇಕನ್ನಿಸ್ತಾ ಇದೆ ಹೇಳು. ಇದಕ್ಕೆಂದಾದ್ರೂ ಕಷ್ಟ ಆಗುತ್ತಾ? ಇದನ್ನ ಎತ್ತದೆ, ಇದನ್ನ ನೆಲಕ್ಕೆ ಹೊಡಿತೀನಿ, ಮುರಿತೀನಿ, ನೋವು ನಿನಗ್ ಕಷ್ಟ ಆಗ್ತಾ ಇದೆಯಲ್ವಾ? ಆ ಕಷ್ಟ ನಿನ್ನ ಅಸ್ತಿತ್ವದ ದುಃಖವನ್ನ ಒಪ್ಪದ ಅಸ್ತಿತ್ವದ ಪ್ರಮಾಣವಾಗಿದೆ. ಅನ್ಯಥಾ ನೀವು ಕಷ್ಟಪಡ್ತಾ ಇರ್ಲಿಲ್ಲ ಅಷ್ಟೊಂದು ನಿರ್ವಿಕಲ್ಪರಾಗಿದ್ದರೆ.
ಹಾಗೆಯೇ ನಿರ್ವಿಕಲ್ಪತೆಯ ಪರಿಚಯವೇ ಇದು. ವ್ಯಕ್ತಿ ದುಃಖದಿಂದ ಪಾರಾಗ್ತಾನೆ. ನಿನಗೆ ಕಷ್ಟ ಆಗ್ತಾ ಇದೆಯಲ್ವಾ, ಅಂದ್ರೆ ವಿಕಲ್ಪ ಇದೆ. ಸರಿಯೇ ಎಂದು ಹೇಳ್ಬೇಡ, ನಾನ್ ಮಾಡ್ತಾ ಇಲ್ಲ, ಯಾರೋ ಮಾಡಿಸ್ತಾ ಇದ್ದಾರೆ ಎಂದು. ನೀನ್ ಮಾಡ್ತಾ ಇರುವೆ, ಯಾರೋ ಮಾಡಿಸ್ತಾ ಇರುವರೋ ಹೇಳು. ಖಂಡಿತವಾಗಿಯೂ ಹೀಗೆ ಆಗಿರುತ್ತೆ. ನೀನ್ ಏನ್ ಮಾಡ್ತಾ ಇರುವೆ, ಯಾರು ಮಾಡಿಸುತ್ತಿರುವರೆಂದು ತಿಳಿಯದಿರ್ಬೋದು, ಮಾಡಿಸ್ತಾ ಇರೋದು ನಾನು ಆತ್ಮ ಅಲ್ಲ, ಅಹಂಕಾರ. ಖಂಡಿತವಾಗಿ ಹೀಗೆ ಆಗ್ಬೋದು. ನೀವು ಕಾರ್ಯ ಮಾಡಿ ಹೇಳಿ, ಈ ಕೆಲಸ ಹೇಗಾಯ್ತು, ಯಾರು ಮಾಡಿಸಿದ್ರು ನನಗೆ ಗೊತ್ತಿಲ್ಲ, ಒಪ್ಪದೆ, ಎಲ್ಲರೊಂದಿಗೂ ಇದು ನಡೆಯುತ್ತೆ. It happened in spite of me, ಹೀಗೆ ಹೇಳ್ತೀವಿ ಅಲ್ವೇ? ನನಗೆ ಗೊತ್ತಿಲ್ಲ ಹೇಗಾಯ್ತೆಂದು, ನಿಮಗ್ ತಿಳಿದಿಲ್ಲ, ಆದ್ರೆ ಯಾರು ಮಾಡ್ತಾ ಇದ್ರೋ ಅದು ನೀವೇ. The hidden part of yourself. ಮತ್ತೆ ಅದಕ್ಕೆ ಟ್ರುತ್ ಅನ್ನೋದಿಲ್ಲ, ಆತ್ಮ ಕೂಡ ಇಲ್ಲ. ನನ್ನ ಆತ್ಮ ಮಾಡಿಸಿದ್ದು, ನಿನ್ನಲ್ಲಿನ ಪಶು ಮಾಡಿಸ್ತು, ಆತ್ಮ ಪಶು ಅಲ್ಲ. ಹ್ಞೂ ಸರಿಯೇ? ಅದನ್ನೇ ಗೆಲ್ಬೇಕಿರುವುದು, ಅದನ್ನೇ ಮಾಡ್ಬೇಕಾಗಿರೋದು. ಗೆಲ್ಲುವುದು ಒಂದು ಸಂಕಲ್ಪದ ಮಾತಾಗಿದೆ ಮತ್ತು ಸಂಕಲ್ಪ ಮಾಡಲಾಗದು ವಿಕಲ್ಪದ ಅಭಾವದಲ್ಲಿ. ವಿಕಲ್ಪವೇ ಇಲ್ಲವೆಂದ್ರೆ ತಮ್ಮ ಸಂಕಲ್ಪ ಹೇಗೆ ಮಾಡುವೆ? ಸರಿ ತಾನೆ? ಸರಿಯಲ್ಲ. ಜವಾಬ್ದಾರಿ ಯಾಕೆ? ಆಚಾರ್ಯರೇ, ನಾನು ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೆ, ನೀವು ಹೇಳಿದ್ದೀರಿ ಇದೆಲ್ಲ ಏನ್ ನಡೀತಾ ಇದೆಯೋ ಅದೆಲ್ಲ ನನ್ನ ಅಸ್ತಿತ್ವ, ಅದರಲ್ಲಿ ವಿಶೇಷ ಏನಿಲ್ಲ, ಅದೂ ಒಂದು ಕೃಪೆ ಎಂದೇ ನಂಬು. ಅಂದ್ರೆ ನನ್ನ ದೇಹದ ಪ್ರೆಷರ್ ಹೊರಗಿನ ಪ್ರೆಷರ್ ತಡೆಯುವಷ್ಟು ಇರುವುದು, ಹಾಗೂ ಏನು ನನ್ನ ಸುತ್ತ ನಡೆಯುತ್ತಿದೆ ಅದೂ ಕೂಡ ಒಂದು ಕೃಪೆ ಅಂದುಕೊಳ್ಳಿ. ನೀವು ಅದಕ್ಕೆ ಸಮರ್ಥರಲ್ಲ, ಆದ್ರೂ ನಿನಗೆ ದೊರೆತಿದೆ ಎಂದು. ನಿಮ್ಮ ಜೀವನದಲ್ಲಿ ಎಲ್ಲವೂ ಒಳ್ಳೆಯದೇ ಆಗಿದ್ರೆ ಸರಿಯೇ? ಹೇಗೆ ಏಳ್ನೂರು ಮಿಲಿಮೀಟರ್ ಎಚ್ ಜಿ ಸೆಟ್ ಆಗಿದೆ, ಕಡಿಮೆನೇ ಆಗಿಲ್ಲ, ಹೆಚ್ಚು ಕಡಿಮೆ ಆಗೋದಿಲ್ಲ ಅಟ್ಮಾಸ್ಫಿಯರಿಕ್ ಪ್ರೆಷರ್. ಆವಾಗ ನೀನು ಹೇಳು ಕೃಪೆ ಇದೆ, ಕೃಪೆ ಇದೆ. ನಿನ್ನ ಜೀವನದಲ್ಲಿ ಈ ಕೃಪೆಯ ವಸ್ತುಗಳೆಷ್ಟಿವೆ? ಜೀವನದ ಪೂರ್ಣ ಲೆಕ್ಕಾಚಾರ ಹೇಳು. ಸಂತುಷ್ಟನಿದೀಯಾ? ಎಲ್ಲಾ ಲೆಕ್ಕಾಚಾರ ಮಾಡಿ ಹೇಳು, ಟೇಬಲ್ ಮೇಲಿಡಿ. ಸಂತುಷ್ಟನಿದೀಯೇ? ಹಾಗೂ ಕೂಡಿ ಕಳೆದ ಮೇಲೆ ವಿಷಯದಲ್ಲಿ ಗೊಂದಲ ಇದ್ರೆ ಕೃಪೆ ಎನ್ಬೇಕೇ? ಕೃಪೆ ಅದರ ಜಾಗದಲ್ಲಿ ಇರಬಹುದು. ಕೃಪೆಗಿಂತ ಎಷ್ಟು ದೊಡ್ಡ ಅಕೃಪೆ ಇದೆ ನೀವು ನಿಮ್ಮ ಮೇಲೆ ಮಾಡ್ಕೊಂಡಿರೋದು. ಹಾಗಾದ್ರೆ ಯಾವ್ದ್ರ ಬಗ್ಗೆ ಮಾತಾಡೋಣ, ಕೃಪೆಯೋ ಅಕೃಪೆಯೋ ಹೇಳಿ? ಅಕೃಪೆ ಬಗ್ಗೆ ಮಾತಾಡ್ತೀವಿ ಅಲ್ವಾ? ನಾವು ಅದನ್ನ ನಮ್ಮ ಮೇಲೆ ಮಾಡ್ಕೊಂಡಿದೀವಿ. ನಾವ್ಯಾರು? ಅದನ್ನೇ ಅಹಂಕಾರ ಎನ್ನುವರು. ಅದೇ ಅಹಂಕಾರ ಯಾವುದರ ಸ್ವಂತ ಅಸ್ತಿತ್ವ ಇಲ್ಲ, ಆದ್ರೆ ತಪ್ಪು ಗ್ರಹಿಕೆಯ ವಿಚಾರದ ಬೇಡವಾದ ಜ್ಞಾನದ ಮೇಲೆ, ಸಂಸ್ಕೃತಿಯ ಮೇಲೆ ನಡೆಯುತ್ತದೆ. ಅದೇ ನಮ್ಮನ್ನ ಚಿಂತೆಗೀಡು ಮಾಡಿದೆ. ಹ್ಮ್ ಅದರಿಂದ ಮುಕ್ತಿ ಸಿಗೋದಿಕ್ಕೆ ಮೊದಲು ನೀವು ನಂಬಬೇಕಾಗತ್ತೆ ನಿಮ್ಮ ಬಳಿ ಮುಕ್ತಿ ಇದೆ ಅಂತ. ಯಾರು ಮುಕ್ತಿಯ ಆಯ್ಕೆ ಇರುವುದೇ ಇಲ್ಲ ಅಂತಾನೋ ಅವನಿಗೆ ಏನ್ ಸಿಗುತ್ತೆ? ಮಣ್ಣು.
ಸರಿಯೇ? ಸೋಲಿಗಿಂತ ಕೆಟ್ಟ ಸ್ಥಿತಿ ಏನೆಂದ್ರೆ ಗೆಲುವಿನ. ಇವಾಗ ಇವಾಗ ಆಯ್ಕೆಯೇ ಇಲ್ಲ. ನೂರು ಬಾರಿ ಸೋಲ್ರಿ, ಆದ್ರೆ ಈ ತರ ಹೇಳ್ಬೇಡಿ, ನಮಗೆ ಗೆಲ್ಲುವ ಆಯ್ಕೆಯೇ ಇಲ್ಲ. ಹ್ಮ್ ಆಚಾರ್ಯರೇ, ಬೇಡಿಗಳನ್ನ ಕತ್ತರಿಸುವ ಅಥವಾ ಬಂಧನಗಳನ್ನ ಕಳಚುವ ಕೆಲಸ ತುಂಬಾ ದೊಡ್ಡದು. ಹಾಗೂ ಅಲ್ಲಿ ಧರ್ಮ ಆಯಿತು. ನಾವು ನಮ್ಮ ಚೇತನದ ಉತ್ಥಾನ ಮಾಡಬೇಕಿದೆ ಮತ್ತು ನಮ್ಮ ಸ್ವಭಾವಕ್ಕೆ ಮರಳಬೇಕಿದೆ. ಹಾಗಾದ್ರೆ ಸ್ವಭಾವಕ್ಕೆ ಮರಳಲು ಎಷ್ಟು ಸಮಯ ಬೇಕು ಎಂಬ ಯಾವುದೇ ಡೆಫಿನೇಷನ್ ಇಲ್ಲ, ಇಷ್ಟು ಕಾಲವೆಂದೂ ಇಲ್ಲ. ಸಮಯ ಡಿಟರ್ಮೈನ್ ಮಾಡಲೂ ಆಗದು ಎಷ್ಟು ಬೇಕಾಗುವುದೆಂದು. ಮತ್ತು ಅದರ ನಂತರ ಅರ್ಥ ಮತ್ತು ಕಾಮ ಅವುಗಳ ಬಾರಿ ಬರುವುದೇ ಅಥವಾ ಕೇವಲ ಧರ್ಮ ಮಾತ್ರ ಉಳಿಯುವುದು? ನಿಮ್ಮಲ್ಲಿ ಎಷ್ಟು ಜನರಿಗೆ ರೋಗವಿದೆ ಯಾವುದು ಪೂರ್ಣವಾಗಿ ಎಂದೂ ಗುಣವಾಗಲಾರದು? ಈ ರೀತಿಯ ರೋಗ ಸಣ್ಣ ರೋಗವಿರಲಿ ದೊಡ್ಡ ರೋಗವಿರಲಿ, ಆದ್ರೆ ಆ ರೋಗ ಎಂದೂ ಗುಣವಾಗುವುದಿಲ್ಲ. ಮ್ಯಾನೇಜ್ ಆಗ್ಬೋದು, ಆದ್ರೆ ಎಂದೂ ಹೋಗದು, ಎರಾಡಿಕೇಟ್ ಆಗಲಾರದು. ಎಷ್ಟು ಜನರಿಗಿದೆ? ಚಿಕಿತ್ಸೆ ಮಾಡಿಸೋದಿಲ್ವಾ? ಪೂರ್ಣ ರೀತಿಯಲ್ಲಿ ಅದರ ಅಂತ್ಯವಾಗುವುದಿಲ್ಲ. ಸತ್ಯ ಕೂಡ ಅನಂತವಾಗಿದೆ. ಹಾಗಾದ್ರೆ ಏನು ಮಾಡೋದಿಲ್ವೇ? ಇದು ಪೂರ್ಣ ಆಗೋದಿಲ್ಲವೆಂದ್ರೆ ಏನಾದ್ರೂ ಏಕ್ ಮಾಡ್ಬೇಕು? ಮಾಡ್ತಾ ಇರಿ ಮತ್ತು ಶಕ್ತಿ ಮೀರಿ ಮಾಡ್ತಾ ಇರಿ, ಎಷ್ಟು ಸಾಧ್ಯವೋ ಅಷ್ಟೆಲ್ಲ ಮಾಡ್ತಾ ಇರಿ. ನಿಮ್ಮ ಬೇಡಿಗಳು ಸಹ ಹಾಗೇ ಇದೆ. ನಮಗೆ ತಿಳಿದಿಲ್ಲ ಅವುಗಳಿಂದ ಪೂರ್ಣ ಮುಕ್ತಿ ಸಿಗುತ್ತದೆಯೋ ಇಲ್ಲೋ. ಅದು ಕೂಡ ಡಯಾಬಿಟೀಸ್ ಅಂದ್ಕೊಳ್ಳಿ, ಆದ್ರೆ ಮುಗೀತು. ಗೊತ್ತಿಲ್ಲ ಇದರಿಂದ ಪೂರ್ಣ ಮುಕ್ತಿ ಸಿಗುವುದೋ ಇಲ್ಲವೋ. ಅದಕ್ಕೆ ಅದಕ್ಕೇನಾಯ್ತು? ಪ್ರತಿದಿನವೂ ಅದರೊಂದಿಗೆ ಕಾದಾಡ್ಬೇಕು. ಎಷ್ಟು ಸಾಧ್ಯವೋ ಅದನ್ನ ತಡೆದಿಡಬೇಕು ಅಥವಾ ಪೂರ್ತಿ ಹಾಳಾಗಲು ಬಿಡಬೇಕೆ? ಹೇಳಿ. ಸಾಧಾರಣ ಮಾತು. ಇಲ್ಲಿ ಯಾವ ತರ್ಕವಿಲ್ಲ. ಬೇಡಿಗಳನ್ನ ಕತ್ತರಿಸುವ ಕೆಲಸ ತುಂಬಾ ದೊಡ್ಡದು, ನಿಸ್ಸಂದೇಹವಾಗಿ ದೊಡ್ಡದಿದೆ. ದೊಡ್ಡದಲ್ಲ, ನಾನು ಒಪ್ಪಲು ಸಿದ್ಧನಿದ್ದೇನೆ, ಅದು ಅನಂತವಾಗಿದೆ ಎಂದು. ನಮ್ಮ ಕೊನೆಯ ದಿನದವರೆಗೂ ಪೂರ್ಣಗೊಳ್ಳದಿರಬಹುದು. ಇದು ಕೂಡ ಆಗಬಹುದು. ಇತಿಹಾಸದಲ್ಲಿ ಇಲ್ಲಿಯವರೆಗೂ ಯಾರಿಂದಲೂ ಕೊನೆ ಉಸಿರಿನವರೆಗೆ ಈ ಕಾರ್ಯ ಪೂರ್ಣವಾಗದೇ ಇರಬಹುದು. ಆದ್ರೂ ಈ ಕೆಲಸ ಮಾಡಬೇಕು. ಆ ಕೆಲಸ ಮಾತ್ರ ಮಾಡಲು ಯೋಗ್ಯವಾಗಿದೆ. ಬೇರೆ ಎಲ್ಲವೂ ಹಾಗೇ ಇದೆ, ಉಪಯೋಗ ಇಲ್ಲದ್ದು. ಸುಮ್ಮನೆ ಹೇಳ್ತೀರಿ ಅದು ಕೆಲಸ ಎಂದು. ಅದು ಎಲ್ಲಿಯ ಕೆಲಸ? ನಾಟಕ, ನಾಟಕ. ಬೆಳಗ್ಗೆ ಕಾರ್ಡ್ ಸ್ವೈಪ್ ಮಾಡಿ ಸಿಸ್ಟಮ್ನಲ್ಲಿ ಲಾಗಿನ್ ಮಾಡಿದೆ, ಇದು ಕೆಲಸ ಹೇಗೆ? ಕೆಲಸವಂತೂ ಒಂದೇ ಇರ್ತದೆ. ಮತ್ತು ನಾನು ಹಾಗೆ ಏನೋ ಗಾದೆ ಹೇಳ್ತಾ ಇಲ್ಲ, ರೆಟೋರಿಕಲಿ ಹೇಳ್ತಾ ಇಲ್ಲ, ಇದೇ ಸತ್ಯ ಆಗಿದೆ. ಕೆಲಸ ಜೀವನದಲ್ಲಿ ಒಂದೇ ಆಗಿರ್ತದೆ.
ಇದೇನು ಶರೀರದಲ್ಲಿ ಮನಸ್ಸಿನಲ್ಲಿ ಮೂರ್ಖತನ ಮತ್ತು ಹೊಲಸುತನ ಇದೆಯೋ ಅದರ ಸ್ವಚ್ಛತೆ, ಇದರ ವಿನಃ ಬೇರೆ ಕೆಲಸ ಏನೂ ಇಲ್ಲ. ನಾವು ಯಾವುದನ್ನ ಕೆಲಸ, ವರ್ಕ್, ಆಕ್ಯುಪೇಷನ್, ದಂಧೆ, ವ್ಯವಸಾಯ, ಇವು ನಿಜವಾದ ಕೆಲಸ ಮಾಡದೇ ಇರುವ ಕಾರಣಗಳು. ಅಸಲಿ ಕೆಲಸ ಮಾಡದೇ ಇರಲು ನಮ್ಮ ದಿನವನ್ನ ಸುಳ್ಳು ಕೆಲಸದಿಂದ ತುಂಬಿಕೊಂಡು ನಕಲಿ ಕೆಲಸಕ್ಕೆ ಆಫೀಸಿಗೆ ಹೋಗ್ತಾ ಇದ್ದೀವಿ. ಬಹಳ ಮುಂದುವರೆದಿದ್ದೀರಿ ಕೆಲಸದಲ್ಲಿ. ನಾನು ತುಂಬಾ ಉನ್ನತಿ ಪಡೆದಿದ್ದೇನೆ ನನಗೇ ಮೋಸ ಮಾಡಿಕೊಳ್ಳುವುದರಲ್ಲಿ. ಅದು ಒಂದು ಕೇಂದ್ರೀಯ ಕೆಲಸವಿತ್ತು, ನೇರ ಮತ್ತು ಸರಳ ಮಾಡಬೇಕಾಗತ್ತೆ ಅಂತ ಏನೇನೂ ಮಾಡಲಿಲ್ಲ. ಬಹಳ ದೊಡ್ಡ ಉದ್ಯಮಿ ಅದೀರಿ, ಐದು ಫ್ಯಾಕ್ಟರಿ ಹಾಕಿದಿರಿ, ಆ ಕೆಲಸ ಈ ಕೆಲಸ, ಬಹಳ ದೊಡ್ಡ ಕೆಲಸ ಮಾಡಿದೆ. ಆದ್ರೆ ಎಲ್ಲ ಯಾಕೆ ನಿಜವಾದ ಕೆಲಸ ಮಾಡಬಾರ್ದು ಎಂದು.